ನಾವ್ ನಾಳೆ ಊರಿಗೆ ಹೋಗ್ತಾ ಇದೀವಿ, ಯಾವಾಗ ಬರ್ತೀವೋ ಗೊತ್ತಿಲ್ಲ. ನಿಮ್ಗೊಂದ್ ಮಾತು ಹೇಳ್ಬಿಡೋಣ ಅಂದ್ರು ಅಜ್ಜಿ. ಹಲೋ, ಕೇಳಿಸ್ಕೊತಿದ್ದೀರಾ?
ಹಾ,
ಏನಾಯ್ತು ನಿಮ್ ಗಂಟ್ಲಿಗೆ?
ಮುಳ್ಳು ಸಿಕ್ಕಾಕೊಂಡಿದೆ.
ನಾವು ಊರಿಗೆ ಹೋಗೋ ಮುಂಚೆ ನಂದೊಂದು ರಿಕ್ವೆಸ್ಟ್ ಇದೆ.
ರಿಕ್ವೆಸ್ಟ್ ಅಲ್ಲ, ಆರ್ಡರ್ ಮಾಡಿ.
ನಮ್ಗೆ ಆರ್ಡರ್ ತಗೊಂಡೇ ಅಭ್ಯಾಸ, ಯಾಕಂದ್ರೆ ನಮ್ ಬಿಸ್ನೆಸ್ಸೇ ಅದು ನೋಡಿ. ನಮ್ ದೊಡ್ಡಪ್ಪನ ಆರೋಗ್ಯ ಈಗಷ್ಟೇ ಸುಧಾರಿಸ್ತಿದೆ, ಟೆನ್ಷನ್ ಮಾಡ್ಕೋಬಾರ್ದು ಅಂದಿದ್ದಾರೆ ಡಾಕ್ಟ್ರು. ನಾನು ಊರಲ್ಲಿಲ್ದೇ ಇರುವಾಗ ಅವ್ರ ಆರೋಗ್ಯ ಹದಗೆಡ್ಬಾರ್ದಲ್ವಾ? ಅವ್ರಿಗೆ ಬೇಕಾಗಿರೋದು ಡಾಕ್ಟರ್ ಹೆಲ್ಪ್ ಅಲ್ಲ, ಹೊರಗಿನವರು ಅವ್ರಿಗೆ ತೊಂದರೆ ಕೊಡ್ದಿದ್ರೆ ಸಾಕು.
ನನ್ನನ್ನ ಹೊರಗ್ನವ್ರ ಪಟ್ಟಿಗೆ ಸೇರಿಸ್ತೀರಾ ಮೇಡಮ್?
ಒಳಗೊಂದು ಹೊರಗೊಂದು ಮಾತಾಡೋರ್ನ ಯಾವ ಪಟ್ಟಿಗೆ ಸೇರಿಸ್ಲಿ?
ನಾನು ಬಚ್ಚಿಟ್ಕೊಂಡು ಬಂದ ಫೋಟೋ ಇಟ್ಕೊಂಡು ಏಕಲವ್ಯನ ತರ ನಿನ್ನ ಪ್ರೀತಿ ಪಡ್ಕೊಂಡೆ. ನಿನಗೆ ಅನ್ಯಾಯ ಮಾಡ್ದವನ್ನ ನಾಶ ಮಾಡ್ತೀನಿ ಅಂತ ಪ್ರಮಾಣ ಮಾಡಿದೆ. ಆ ಕ್ಷಣ ಹತ್ತಿರ ಆಗ್ತಿರುವಾಗ್ಲೇ ನೀನು ಮತ್ತೆ ನನ್ನಿಂದ ದೂರ ಹೋಗ್ತಾ ಇದೆಯಲ್ಲ, ಸರಿಯೇನಮ್ಮ ಇದು? ನಾನು ಏನೆಲ್ಲ ಕನಸ್ಕೊಂಡಿದ್ದೆ ಗೊತ್ತೇನಮ್ಮ? ನಿನ್ನ ಬಿಟ್ಟು ಬಂದ್ಮೇಲೆ ಈ ಗೊತ್ತಿಲ್ಲದ ಊರಲ್ಲಿ ರಾತ್ರಿ ಆಕಾಶ ನೋಡಿ ಮಲಗ್ತಿದ್ದೆ. ಹೊದಿಯೋದಕ್ಕೆ ಒಂದು ಚೂರು ಬಟ್ಟೆನೂ ಇರಲಿಲ್ಲ. ಆಗ ನಾನು ಹುಚ್ಚಿದ್ದು ನಿನ್ನ ನೆನಪು, ನಿನ್ನ ಪ್ರೀತಿ. ಇವತ್ತು ಅಷ್ಟೇ, ನಾನು ಬದುಕ್ತಾ ಇರೋದು ನಿನಗೋಸ್ಕರನೇ. ಇವತ್ತೇ ಬಂದು ನಿನ್ ಮುಂದೆ ನಿಂತು ನಾನು ನಿನ್ ಮಗ ಅಂತ ಹೇಳೋ ಆಸೆ, ಅದರ ಭಯ, ನಿನ್ನನ್ನು ಮತ್ತೆ ಎಲ್ಲಿ ಕಳ್ಕೊಂಡ್ಬಿಡ್ತೀನಿ ಅನ್ನೋ ಭಯ, ನನ್ನನ್ನು ಕಳ್ಕೊಳ್ಳೋ ಶಕ್ತಿ ನಿನಗಿದೆಯೋ ಇಲ್ವೋ ಅನ್ನೋ ಅನುಮಾನ.